ನನ್ನ ಹೆಸರು ಬೈಕುಂಜ ಶಂಕರನಾರಾಯಣ ಭಟ್ ಅಂತ. ಇದು ಬದಿಯಡ್ಕ ವಿಲೇಜ್, ಕಾಸರಗೋಡು ತಾಲೂಕು. ಈ ತರಕಾರಿ ಎಲ್ಲ ಬೇಯಿಸಿ ಒಂದು ಬೆಳೆ ಮಾಡಿದ ನಂತರ ಗದ್ದೆ ಖಾಲಿ ಇರ್ತದೆ, ಹೊಳೆಯಲ್ಲಿ ಬೇಕಾದಷ್ಟು ನೀರು ಇರ್ತದೆ, ಕೆಲಸಕ್ಕೆ ಜನರು ಇದ್ದಾರೆ. ಹಾಗಿರುವಾಗ ಏನಾದರೂ ಒಂದು ತರಕಾರಿ ಮಾಡ್ತಾಯಿದ್ದೆ. ಕೊರೋನಾ ಟೈಮಿನಲ್ಲಿ ಕುಂಬಳ ಕೃಷಿ ಮಾಡಿದೆ ಒಂದು ಸಲ, ಅದರಲ್ಲಿ ಬಂಪರ್ ಕ್ರಾಪ್ ಬಂತು. ಹಾಗೆ ಮತ್ತೊಂದೆರಡು ವರ್ಷ ತುಂಬ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದೆ, ಒಂದೆರಡು ಟನ್ ಆಗುವಷ್ಟೆಲ್ಲ. ನನಗೆ ಬೇಕಾದ ರೀತಿಯ ಬೀಜ ಸಿಗಲಿಲ್ಲ. ಒಂದು 2-3 kgಯ ತೂಗುವ ಕುಂಬಳಕಾಯಿ ಆದರೆ ಅದಕ್ಕೆ ಡಿಮಾಂಡ್ ಜಾಸ್ತಿ. ಮತ್ತು ಸಿಕ್ಕಿದ ಬೀಜವನ್ನು ಹಾಕಿ ಮಾಡಿದೆ, ಅದರಲ್ಲಿ ಸೈಜ್ 7-8 ಕಿಲೋ 6 ಕಿಲೋದ ಸೈಜು ಬಂತು. ಅದನ್ನು ಕೊಡುವುದೇ ಈಗ ಸಮಸ್ಯೆ ಆಗ್ತಾ ಉಂಟು. ಹಾಗೆ ಕೊಯ್ಲಿಗೆ ಆಯಿತು, ಇನ್ನು ಈಗ ಸ್ವಲ್ಪ ಸ್ವಲ್ಪ ಹೋಗ್ತಾ ಉಂಟು ಹೀಗೆ. ಮತ್ತು
ಕೊರೋನಾ ಟೈಮಲ್ಲಿ, ಲಾಕ್ಡೌನ್ ಬಂದ ಟೈಮಲ್ಲಿ ನಿಮ್ಮ ಈ ಕೊಯ್ಲು ಆಯ್ತಲ್ಲ, ಆ ಟೈಮಲ್ಲಿ ಅದನ್ನು ಮಾರ್ಕೆಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು ಅದನ್ನು ಹೇಗೆ?
ಅಲ್ಲ, ಅದನ್ನು ಕೊರೋನಾ ಟೈಮಿನಲ್ಲಿ ಕಂಪ್ಲೀಟು ಗೌರ್ಮೆಂಟೇ ತಗೊಂಡು ಹೋದ ಕಾರಣ ನನಗೇನು ಕಷ್ಟ ಆಗಲಿಲ್ಲ. ಕೊಯ್ಲಾಗಿ ಒಂದು ವಾರದಲ್ಲಿ ಕಂಪ್ಲೀಟ್ ಖಾಲಿಯಾಗಿದೆ. ಒಂದು 10.5 ಟನ್ ಅವರು ತಗೊಂಡೋಗಿದ್ದಾರೆ. ಒಂದು 2 ಲಕ್ಷ ರೂಪಾಯಿಯ ಇನ್ಕಮ್ ಅದರಲ್ಲಿ ಬಂತು ನನಗೆ. ಮತ್ತು ಈಗಿನದೆಲ್ಲ ಅಷ್ಟು ದೊಡ್ಡ ಮಟ್ಟಿಗೆ ಅಂತ ಆಗಲಿಲ್ಲ. ಬೆಳೆ ಬಳ್ಳಿ ನೆಟ್ಟದ್ದು ಸ್ವಲ್ಪ ದೂರ ಆಯಿತು. ಮತ್ತು ಸಿಕ್ಕಿದ ಬೀಜವನ್ನು ಹಾಕಿದ ಕಾರಣ ನಾನು ಗ್ರಹಿಸಿದ ರೀತಿಯಲ್ಲಿ ಬೆಳೆಯೂ ಇಲ್ಲ, ಆಗ್ತಾ ಉಂಟಷ್ಟೇ. ಅದರ ಎಡೆಯಲ್ಲಿ ಎಡೆ ಬೆಳೆಯಾಗಿ ಒಂದು ಬೆಂಡೆಯನ್ನು ಮಾಡಿದೆ, ಅದು ಗ್ರಹಿಸಿದ ರೀತಿ ಯಾವುದು ಆಗಲಿಲ್ಲ. ಜನರು ಇದ್ದರೂ ಅವರಿಗೆ ತೋಟದ ಕೆಲಸಕ್ಕೆ ಒತ್ತು ಜಾಸ್ತಿ ಕೊಡುವ ಕಾರಣ ಈ ಕೆಲಸ ಸ್ವಲ್ಪ ಹಿಂದೆ ಬೀಳ್ತದೆ. ತೋಟದ ಕೆಲಸ ಹಿಂದೆ ಬೀಳಬಾರ್ದಲ್ಲ ಅಂತ
ಹೌದು, ಮೇಯ್ನ್ ಕೃಷಿಯೊಟ್ಟಿಗೆ ಇದು ಸೆಕೆಂಡ್ರಿ ಆಗಿ ನೀವು ಮಾಡಿದ್ದು.
ಸೆಕೆಂಡರಿಯಾಗಿ ಮಾಡಿದ್ದು. ಆದ ಕಾರಣ ಬಿಡುವಿದ್ದಾಗ ಇದನ್ನು ಮಾಡ್ತಾರೆ, ಹಾಗೆ ತೊಂದರೆ ಇಲ್ಲ. ಜಾಸ್ತಿ ಬೆಂಡೆ ಎಲ್ಲ ಬುಡ ತುಂಬ ಇದ್ದರೂ ಅದನ್ನು ಸೇಲ್ ಮಾಡಲಿಕ್ಕೆಲ್ಲ ಹೋಗಲಿಲ್ಲ, ಎಲ್ಲ ಹೀಗೆ ಬಂಧು ಬಳಗ ಎಲ್ಲ ಹಂಚಿ ಅದನ್ನು ತಿಂತಾ ಇರುವುದು. ಹಾಗೆ ಇರಲಿಕ್ಕೆ ಒಂದು 40 ಬುಡ ಸೋರೆಕಾಯಿ ಉಂಟು, ಅದನ್ನು ಅಷ್ಟೇ ಒಂದೊಂದು ಸಲ ಕೊಯ್ಯುವಾಗ 7-8 ಸಿಕ್ಕಿದರೂ ಅದನ್ನು ಮಾರಾಟ ಮಾಡುವುದಿಲ್ಲ ನಾವು.
ಹೀಗೆ ಆಗ್ತಾ ಉಂಟಲ್ಲ, ತಕ್ಕ ಮಟ್ಟಿಗೆ ತೊಂದರೆ ಇಲ್ಲ.
ನಮಗೆ ಕುಂಬಳಕಾಯಿ ನಡುವ ವಿಧಾನ ಮತ್ತು ಅದಕ್ಕೆ ಕೊಡುವ ಇದು ಯಾವುದು ಉಪಚಾರ, ಅದರ ಬೆಳವಣಿಗೆಗೆ ಬೇಕಾಗಿ ಮತ್ತು ನಾವು ಫಲ ಪಡೆಯುವವರೆಗಿರುವ ಒಂದು ಮಾಹಿತಿ, ಸಾವಯವ ರೀತಿಯೋ ಅಲ್ಲ ಯಾವ ಇದು ಅಂತ ಒಂದು ಮಾಹಿತಿ ಬೇಕು ನಮಗೆ.
ನಾಮಧಾರಿ ಸೀಡ್ಸ್ ಅಂತ ಉಂಟು, ಅವರ ಬೀಜ.
ಹೌದು. ಹಾಂ,
ಆವತ್ತು ನನಗೆ ಸರಿಯಾದ ಬೀಜ ಸಿಕ್ಕಿ, ಸರಿಯಾದ ಬೀಜ ಅಂದರೆ ಒಂದು 2ರಿಂದ 3 kg ತೂಕದ ಕುಂಬಳಕಾಯಿ ಆಗ್ತಿತ್ತು.
ತೂಕದ ಕುಂಬಳಕಾಯಿ ಬರುವುದು.
ಈ ಸಲವೂ ಕಂಪನಿ ಅದುವೇ ನಾಮಧಾರಿ ಸೀಡ್ಸ್, ಆದರೆ ಆ ಮೊದಲಿನ ಬೀಜ ಇಲ್ಲ, ಈಗ ಎಲ್ಲ ತಂದದ್ದು ದೊಡ್ಡದು ದೊಡ್ಡದ ಬೀಜ ಆಯಿತು.
ಹೌದು ಹೌದು ಹೌದು. ಹಾಂ,
ಮತ್ತು ತಂದದನ್ನು ಹಾಕಿ ಮಾಡಿದತ್ಲಾಗಿ ಇಂಥ ಇದರಲ್ಲಿ ಗಿಡ ಮಾಡಿ ಒಂದು 10-12 ದಿವಸದಲ್ಲಿ ನೆಡಲಿಕ್ಕೆ ಆಗ್ತದೆ.
ಹೌದು. ಹ್ಞೂ,
ನೆಟ್ಟು 1.5 ತಿಂಗಳಾಗುವಾಗ ಕುಂಬಳ ಬೆಳೆಯು ಕುಂಬಳಕಾಯಿ ದೊಡ್ಡಾಗಿದೆ.
ಬೆಳೆ ಬರ್ತದೆ. ಹ್ಞೂ
ಮತ್ತು ಈಗ ಒಂದು 3 ತಿಂಗಳಿನಲ್ಲಿ ಕಟಾವಿಗೆ ಒಟ್ಟು ಕಟಾವು ಮಾಡ್ಬೋದು ಇನ್ನು.
ಹ್ಞೂ, ಟೋಟಲ್ ಆಗಿ
ಟೋಟಲ್. ಮತ್ತು ಕೆಮಿಕಲ್ ಇಲ್ಲ, ಬಾಕಿ ಇದೆ ಎಲ್ಲ ಸಾವಯವ ರೀತಿಯದ್ದೆಲ್ಲ.
ಸಾವಯವ ರೀತಿಯದ್ದೇ ಎಲ್ಲ, ಹಟ್ಟಿ ಗೊಬ್ಬರ, ಹರಳು ಹಿಂಡಿ.
ಹೌದೌದು. ಗೊಬ್ಬರ ಹರಳಿ ಹಿಂಡಿ ಹೀಗೆ.
ಭತ್ತದ ಕೃಷಿ ಒಂದು ಬೆಳೆ ಆಗಿ ನಂತರ ಏಣಿ, ಸುಗ್ಗಿ ಇದೆಲ್ಲ ಮೂರು ಕ್ರಮ ಉಂಟಲ್ಲ, ಅದರಲ್ಲಿ ಒಂದು ಮಾಡಿ ನಂತರದ ಇದರಲ್ಲಿ ಗದ್ದೆಯಲ್ಲಿ ಉಪಯೋಗ.
ಹೌದೌದೌದು ಹೌದು. ಒಂದು ಬೆಳೆ ನಮ್ಮ ಖರ್ಚಿಗೆ ತಕ್ಕ ಭತ್ತ ಮಾಡುದು. ಮತ್ತು ಅದಾದ ನಂತರ ಹೊಳೆಯಲ್ಲಿ ನೀರು ಬೇಕಾದಷ್ಟು ಇರ್ತದೆ ನೋಡಿ ಈ ಟೈಮಿನಲ್ಲಿ.
ಹೌದು ಹೌದು ಹೌದೌದು ಹೌದು.
ಹಾಗೆ ನೋಡಿ ಇಲ್ಲಿ ಕಾಣ್ತಾ ಇಲ್ಲ, ಕಣಿಯಲ್ಲಿ ಇದು ಕೃಷಿ ಬಿಟ್ಟರೆ.
ಬೆಂಡೆ, ಕುಂಬಳ ಎಲ್ಲ ಉಂಟು.
ಹೌದೌದು ಹೌದು,
ಬಚ್ಚಂಕಾಯದ್ದು ಆಗ್ತಾ ಉಂಟು.
ಆಗ್ತಾ ಉಂಟು. ಅದು ದೊಡ್ಡ ಮಟ್ಟಿಗೆ ಸಕ್ಸಸ್ ಆಗಲಿಲ್ಲ, ನನಗೆ ಅದರ ಪಿಡಿತ ಸಿಕ್ಕಲಿಲ್ಲ.
ಅಲ್ಲ ಅಲ್ಲ, ತೊಂದರೆ ಇಲ್ಲ, ಆದರೂ ಉಂಟಲ್ಲ ತೊರೆ. ಹೌದೌದೌದು. ಅಲ್ಲ, ಕ್ರಮೇಣ ಬರ್ತದಲ್ಲ ನಮಗೆ ಎಲ್ಲ ಅನುಭವದಲ್ಲಿ ಕೃಷಿ ಎಂಬುದು ನಮ್ಮೊಂದು ಪ್ರಯೋಗಶಾಲೆಯಲ್ಲಿ ನಾವು ಮಾಡಿಕೊಂಡು ಮುಂದೆ ಹೋದಾಗೆ ಬರುವ.
ಬರ್ತದೆ ಬರ್ತದೆ. ಹೌದೌದು ಹೌದೌದು.